ಬೀದಿ ಬದಿ ವ್ಯಾಪಾರಿಗಳೆಂದೇ ಗುರುತಿಸಿದ ವ್ಯಾಪಾರದ ಜಾಗ ಟಿವಿಸಿ ಕಮಿಟಿಯಲ್ಲಿ ಅನುಮೋದಿತಗೊಂಡ ವ್ಯಾಪಾರ ವಲಯಗಳನ್ನು ತಕ್ಷಣ ಅನುಷ್ಠಾನಕ್ಕೆ ತರಬೇಕು ಎಂದು ಒತ್ತಾಯಿಸಿ ಬೀದಿ ಬದಿ ಮುಖ್ಯಸ್ಥರ ಸಂಘದ ಪ್ರಮುಖರು ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸರ್ಕಾರವು ನಿರುದ್ಯೋಗ ನಿವಾರಣೆಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದು ಹಾಗೆ ಬೀದಿ ಬದಿ ವ್ಯಾಪಾರಿಗಳಿಗೂ ಅನುಕೂಲವಾಗುವ ನಿಟ್ಟಿನಲ್ಲಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅಂಗಾಂಗ ನ್ಯೂನತೆ ಹೊಂದಿರುವವರು, ವಿಧವೆಯರು, ಆರ್ಥಿಕ ದುರ್ಬಲ ವರ್ಗದವರು ಪಾಲಿಕೆಗೆ ಬೀದಿ ಬದಿ ವ್ಯಾಪಾರದ ಗುರುತಿನ ಚೀಟಿಗೆ ಹಾಗೂ ಪಿಎಂ ಸ್ವನಿಧಿ ಸಾಲಕ್ಕೆ ಅರ್ಜಿ ಸಲ್ಲಿಸಿದಾಗ ಟಿವಿಸಿ ಕಮಿಟಿಯ ಸದಸ್ಯರು ಪರಿಶೀಲನೆ ಮಾಡಿ ಒಂದು ಕುಟುಂಬಕ್ಕೆ ಒಂದು ಬೀದಿ ಬದಿ ಗುರುತಿನ ಕಾರ್ಡ್ ಮತ್ತು ಪ್ರಮಾಣ ಪತ್ರ ಮೇರೆಗೆ ಸಾಲ ನೀಡಲಾಗ್ತದೆ. ಬಹಳಷ್ಟು ಜನರಿಗೆ ಒಂದೇ ಕುಟುಂಬದ ಹಲವು ಸದಸ್ಯರಿಗೆ ಕಾರ್ಡ್ ಲಭ್ಯವಾಗಿದೆ ಎಂದು ಅವರು ತಿಳಿಸಿದರು. ಅಂತಹ ಕಾರ್ಡ್ಗಳನ್ನು ರದ್ದು ಮಾಡಬೇಕು ಎಂದು ಅವರು ಆಗ್ರಹಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ನಮಗಂತ ಗುರುತಿಸಿದಂತ ವೆಂಡಿಂಗ್ ಝೋನ್ ಬೇಕೇ ಬೇಕು, ನಮಗಂತ ಗುರುತಿಸಿದಂತ ವ್ಯಾಪಾರಿ ವಲಯ ಬೇಕೇ ಬೇಕು, ರಕ್ಷಣೆ ನೀಡಿ. ಇವರು ಬಹಳಷ್ಟು ಜನರಿದ್ದು ಅವರಿಗಂತಹ ಸರ್ಕಾರ ಹಲವು ಯೋಜನೆಗಳನ್ನು ನಿರುದ್ಯೋಗ ನಿವಾರಣೆಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಂತೆ ಅವರನ್ನು ವ್ಯಾಪಾರ ಮಾಡಲು ಬೀದಿ ಬದಿ ವ್ಯಾಪಾರಿಗಳಲ್ಲಿ ಗುರುತಿನ ಚೀಟಿ ಕೊಡ್ತಾ ಇದ್ದಾರೆ. ಆದರೆ ನಿಜವಾದ ಬೀದಿ ಬದಿ ವ್ಯಾಪಾರ ಮಹಾನಗರ ಪಾಲಿಕೆ ಸರ್ವೆ ಮಾಡಿದಂಥ ಬೀದಿ ಬದಿ ವ್ಯಾಪಾರಿಗಳಿಗೆ ಮಾರ್ಕೆಟ್ ವಲಯ ವೆಂಡಿಂಗ್ ಝೋನನ್ನು ಗುರುತಿಸಲಾಗಿದೆ. 14 ವೆಂಡಿಂಗ್ ಝೋನ್ಗಳನ್ನು ಗುರುತಿಸಲಾಗಿದೆ. ಇದುವರೆಗೂ ಟೌನ್ ವೆಂಡಿಂಗ್ ಕಮಿಟಿಯಲ್ಲಿ ಅದು ಅನುಮೋದನೆಗೊಂಡರೂ ಸುಧಾ ಅನುಷ್ಠಾನಕ್ಕೆ ಬರದೇ ಇರೋದು ದುರಾದೃಷ್ಟಕರ. ಇದ್ರ ಬಗ್ಗೆ ಹಲವು ಬಾರಿ ನಾವು ಆಯುಕ್ತರಿಗೆ, ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಾವು ಆಲ್ರೆಡಿ ಮನವಿಯನ್ನು ನೀಡ್ತಾ ಬಂದಿದ್ವಿ. ಆದ್ರೂ ಇದುವರೆಗೂ ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಈಗ ಮತ್ತೊಮ್ಮೆ ನಾವು ಮನವಿ ಕೊಡ್ತಾ ಇದ್ದೀವಿ. ನಿಜವಾದ ಏನು ಬೀದಿ ಬದಿ ವ್ಯಾಪಾರಿಗಳಿದ್ದಾರೋ ಸ್ಥಳೀಯ ವ್ಯಾಪಾರಿಗಳು ಅವರನ್ನು ಮೊದಲ ಆದ್ಯತೆ ಕೊಡಬೇಕು. ಅವರನ್ನು ಸರ್ವೆ ಮಾಡಿಕೊಂಡು ಅವರಿಗೆ ವೆಂಡಿಂಗ್ ಝೋನಿಗೆ ಸ್ಥಳಾಂತರಿಸಬೇಕು, ಮೂಲ ಸೌಕರ್ಯ ಕಲ್ಪಿಸಿಕೊಡ್ಬೇಕು ಅಂತೇಳಿ. ಹಾಗೂ ಅವರಿಗೆ ಬೇರೆ ಬೇರೆಯವರು ಕೆಲವು ಜನ ಬಂದ್ಬಿಟ್ಟು ಯಾವುದೇ ರೀತಿ
ನಮ್ಮದು ಅಲ್ಲಿಗೆ ಫುಟ್ಪಾತ್ ಅಂಗಡಿ ನಾವು ಬಸ್ ಸ್ಟ್ಯಾಂಡಲ್ಲಿ ಇಟ್ಟಿರೋದು. ನಮಗೆ ಚಪ್ಪಲಿ ಕೆಲಸ ಮಾಡೋದು. ನಮಗೆ ಅಲ್ಲಿ ಮಳಿಗೆ ಕೊಡ್ತೀನಂತ ನಾವು ಈ ಮುಂಚೆನೇ ಅವನ ಮನವಿ ಕೊಟ್ಟಿದ್ದೀವಿ. ನಾವು ಸುಮಾರು ಒಂದು 20-30 ಜನ ಇದ್ದೀವಿ ಅಲ್ಲಿ. ನಾವು ಕೊಟ್ಟಿದ್ದೀವಿ. ಈಗಾಗಲೇ ಮಧ್ಯ ಮಧ್ಯದಲ್ಲಿ ಬಂದವರೆಲ್ಲ ನಾವು ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ ಅಂತೇಳಿ ಫುಟ್ಪಾತ್ ಇದಿಂದ ಮಾಡ್ತಾ ಇದ್ದಾರೆ. ಫಸ್ಟು ನಮಗೇನಿದೆ ಅದನ್ನು ಇದನ್ನು ಮಾಡಿಬಿಟ್ಟು ಆಮೇಲೆ ಅವರಿಗೆಲ್ಲದು ಏನಿದೆ ಅದು ಕೊಟ್ಟರೆ ಕೊಡಲಿ, ಇಲ್ಲಾಂದರೆ ಇದು ಮಾಡಲಿ. ಮಧ್ಯೆ ಎಲ್ಲೆಲ್ಲೋ ಇರೋರೆಲ್ಲ ಬಂದು ಅಲ್ಲಿ ಸೇರ್ಕೊತಾ ಇದ್ದಾರೆ. ನಾವು 20-30 ವರ್ಷದಿಂದ ಅಲ್ಲೇ ಸರ್ವಿಸ್ ಮಾಡ್ಕೊಂಡು ಅಲ್ಲೇ ಫುಟ್ಪಾತ್ ಮೇಲೆ ಅಂಗಡಿ ಹಾಕ್ಕೊಂಡು ನಾವಿರೋದು. ನಾವು ಈಶ್ವರಪ್ಪ ಮೂಲಕದಿಂದ ಅಲ್ಲಿಂದ ನಾವು ಕೊಟ್ಟು ಮನವಿ ಕೊಟ್ಟಿದ್ದೀವಿ ಮುಂಚೆನೆ. ಈಗ ಮತ್ತೊಂದು ಸಲ ನಿಮಗೆ ಗಮನಕ್ಕೆ ತರಿಸ್ತಾ ಇದ್ದೀವಿ ನಾವು.
ಕಾರ್ಯಾಲಯ ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ. ವಿಷಯ ಮಾನ್ಯರೇ, 2014 ಹಾಗೂ 2019ರ ಕಾಯ್ದೆಯಂತೆ ಬೀದಿ ಬದಿ ವ್ಯಾಪಾರಿಗಳಿಗೆ ರಕ್ಷಣೆ, ಅವರಿಗೆಂದೇ ಗುರುತಿಸಿದ ವ್ಯಾಪಾರದ ಜಾಗ ಟೌನ್ ವೆಂಡಿಂಗ್ ಕಮಿಟಿಯಲ್ಲಿ ಅನುಮೋದನೆಗೊಂಡಿದೆ. ಬೀದಿ ಬದಿ ವ್ಯಾಪಾರಿಗಳಿಗಂತ ಏನು ಜಾಗ ಗುರುತಿಸಿದಾರೋ ಅದರಲ್ಲೇ ಟೌನ್ ವೆಂಡಿಂಗ್ ಕಮಿಟಿಯಲ್ಲಿ ಅನುಮೋದನೆಗೊಂಡಿದೆ. ಅವ್ರಿಗೆ ಕೊಡಬೇಕು ಅಂತ ಅನುಮೋದನೆ ಆಗಿದೆ. ಅದು ವ್ಯಾಪಾರಿ ವಲಯ. ಅದು ಅನುಷ್ಠಾನಕ್ಕೆ ಇದುವರೆಗೂ ಬಂದಿಲ್ಲ. 120 ವೆಂಡಿಂಗ್ ಝೋನ್ಗಳಲ್ಲಿ 14ನ್ನು ಆಲ್ರೆಡಿ ಕಾರ್ಯರೂಪಕ್ಕೆ ತಗೊಂಡಿದ್ದಾರೆ. ಅದರಲ್ಲಿ 5ನ್ನು ಆದಷ್ಟು ಬೇಗ ಮಾಡಬೇಕು ಅಂತ ಆಯುಕ್ತರ ಹೋಸರೆ ಹೇಳಿದ್ರು. ಹಾಗೆ 2019, 2022ರಲ್ಲಿ 19/9/22ರಲ್ಲಿ ಹಾಗೂ 21/8/23ರಂದು TVC committee ಸದಸ್ಯರು ನೀಡಿದ ದೂರು ಮೇರೆಗೆ ತನಿಖೆ ಇದುವರೆಗೂ ಆಗಿಲ್ಲ. ಅದಕ್ಕೆ ತನಿಖೆ ಆಗಬೇಕು ಅಂತ ಆಲ್ಮೋಸ್ಟ್ ಕೊಡ್ತಾ ಇದ್ದಾರೆ. ಸರಿ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ಸರ್ಕಾರವು ನಿರುದ್ಯೋಗ ನಿವಾರಣೆಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ.